ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಪದ್ಯ, ಗದ್ಯ ಮತ್ತು ದೀರ್ಘ ಗದ್ಯಗಳ ಮೇಲೆ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಅದರಲ್ಲಿ ಇವತ್ತಿನ ದಿವಸ ನಾನು ಈ ವಿಡಿಯೋದಲ್ಲಿ ಅದು ಪದ್ಯ ಭಾಗದ ಮೇಲೆ ಬರುವಂತಹ ಒಂದು ಪದ್ಯ, ಅಂದರೆ ಇನ್ನು ಹುಟ್ಟದೆ ಇರಲಿ ನಾರಿಯರೆನ್ನವೊಲು ಈ ಪದ್ಯವನ್ನು ಬರೆದಿರ್ತಕ್ಕಂಥ ನಾಗಚಂದ್ರ ಕವಿಯ ಈ ಪದ್ಯ ಭಾಗದಲ್ಲಿ ಬರುವಂತಹ ಎಲ್ಲ ಹಾಟ್ಸ್ ಕ್ವಶನ್ಗಳನ್ನು ಕೂಡ ನಾನು ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೊದಲನೇದು, ಇಲ್ಲಿ ನಾನು ತೋರಿಸಿರುವ ಹಾಗೆ ಚರಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಅಂತಂದರೆ ಎರಡನೇ ಪದ್ಯ ಭಾಗದಲ್ಲಿ ಬರುವಂತಹ ಪದ್ಯವನ್ನು ಕೇಳಲಾಗುತ್ತದೆ. ಅಲ್ಲಿ ನೋಡಿ, ಯಮಸುತಂಗ್ ಅರಹುವಣೆ ಧರ್ಮ ಕ್ಷಮೆಯ ಗರ ಹೊಡೆದಿಹುದು, ಪಾರ್ಥನು ಮಮತೆ ಉಳ್ಳವನೆಂಬಣೆ, ತಮ್ಮ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿಹೆನು. ಇಷ್ಟನ್ನು ಕೇಳಲಾಗುತ್ತದೆ. ಇದಕ್ಕೆ ಮುಂದೆ ಪ್ರಶ್ನೆಯನ್ನು ಕೇಳ್ತಾರೆ. ಇದನ್ನು ದಯವಿಟ್ಟು ಇದನ್ನು ಭಾಳ ಅಚ್ಚುಕಟ್ಟಾಗಿ ನೀವು ಅರ್ಥ ಮಾಡ್ಕೋಬೇಕು. ಈ ಪದ್ಯ ಭಾಗದಲ್ಲಿ ದ್ರೌಪದಿ ಧರ್ಮರಾಯನನ್ನು ಕುರಿತು ಏನೆಂದು ಚಿಂತಿಸುತ್ತಾಳೆ ಅನ್ನೋದನ್ನು ಅವರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇ ಆಪ್ಷನ್ ಕೊಟ್ಟಿದ್ದಾರೆ ನೋಡ್ರಿ, ಧರ್ಮ ಪರಿಪಾಲನಾ ನಿರತ, ತನ್ನ ಮೇಲೆ ಮಮತೆ ಉಳ್ಳವನು. ಮೂರನೇ ಆಪ್ಷನ್ನ ಧರ್ಮ ಮತ್ತು ಕ್ಷಮೆಯ ದೆವ್ವ ಹಿಡಿದವನು. ನಾಲ್ಕನೇದು ಅರ್ಜುನನ ಮೇಲೆ ಪ್ರೀತಿ ಉಳ್ಳವನು. ಇಲ್ಲಿ ಧರ್ಮರಾಯನನ ಕುರಿತು ಏನು ಚಿಂತಿಸುತ್ತಾಳೆ ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನು ಅಲ್ಲಿ ಕೇಳಿದ್ದಾರೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಡಿಟೇಲಾಗಿ ಆ ಪದ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ. ಧರ್ಮ ಮತ್ತು ಕ್ಷಮೆಯ ದೆವ್ವ ಹಿಡಿದವನು ಅಂದರೆ ಆಪ್ಷನ್ ನಂಬರ್ ತ್ರೀ ಇದು ಆನ್ಸರ್ ಆಗ್ತತಿ. ದಯವಿಟ್ಟು ಅರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕೆಲವೊಂದಷ್ಟು ಜನ ಧರ್ಮ ಪರಿಪಾಲನಾ ನಿರತ ಅಂತ ಬರಿತೀರಿ, ಅದನ್ನು ಬರಿಬಾರ್ದು, ಅದು ತಪ್ಪು. ಇಲ್ಲಿ ಸರಿಯಾದ ಉತ್ತರ ಧರ್ಮ ಮತ್ತು ಕ್ಷಮೆಯ ದೆವ್ವ ಹಿಡಿದವನು ಅನ್ನುವಂತಹ ಆಪ್ಷನ್ನ ನೀವು ಹಾಕಬೇಕು. ಆಮೇಲೆ ಎರಡನೇ ಪ್ರಶ್ನೆಯನ್ನು ನೀವು ನೋಡ್ರಿ, ಇದು ಅಂದರೆ ಐದನೇ ಚರಣದಲ್ಲಿ ಬರ್ತಕ್ಕಂಥದ್ದು, ಅಂದರೆ ಐದನೇ ಪದ್ಯ ಭಾಗದಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ವಲ್ಲಭೆಯೇ ಬರವೇನು ಮುಖದಲ್ಲಿ ತಲ್ಲನವೇ ತಲೆದೋರುತ್ತಿದೆ, ತಳುವಿಲ್ಲದ ಉಸುರ್ ಇರುಳೇಕೆ ಬಂದೆ ಲತಾಂಗಿ ಹೇಳೆಂದ. ಈ ಒಂದು ಪದ್ಯವನ್ನು ನಿಮಗೆ ಕೊಡ್ತಾರೆ. ಕೊಟ್ಟು ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ, ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು ಅಂತೇಳಿ ಕೇಳ್ತಾರೆ. ಇದು ಭಾಳ ಇಂಪಾರ್ಟೆಂಟ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚರಲ್ಲಿ ಇದನ್ನು ಕೇಳಿದ್ದಾರೆ. ಇಲ್ಲಿ ಕೆಳಗಡೆ ಆಪ್ಷನ್ನ ಕೊಟ್ಟಿದ್ದಾರೆ ನೋಡ್ರಿ. ಒಂದನೇ ಆಪ್ಷನ್ ಅ ಯಮಸುತ, ಆ ಅರ್ಜುನ, ಮೂರನೇ ಆಪ್ಷನ್ನ ಇ ಭೀಮ, ನಾಲ್ಕನೇ ಆಪ್ಷನ್ನ ಇ ಕೀಚಕ. ಇಲ್ಲಿ ವಲ್ಲಭೆಯೇ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ, ತಳುವಿಲ್ಲದ ಉಸುರು ಇರುಳೇಕೆ ಬಂದಿಲ್ಲ ತಂಗಿ ಹೇಳೆಂದ. ಈ ಮಾತನ್ನು ಯಾರು ಹೇಳ್ತಾರೋ ಅಂತಂದರೆ ಇಲ್ಲಿ ಭೀಮ ದ್ರೌಪದಿಯನ್ನು ಕೇಳ್ತಾನೆ. ಅದಕ್ಕೋಸ್ಕರವಾಗಿ ಭೀಮ ಇಲ್ಲಿ ಸರಿಯಾದ ಉತ್ತರ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೋಬೇಕು, ಯಾಕಂದರೆ ಇದನ್ನು ವಾರ್ಷಿಕ ಪರೀಕ್ಷೆಯಲ್ಲಿ, ಮಾರ್ಚಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಯಲ್ಲಿ ಇದನ್ನು ಕೇಳಲಾಗುತ್ತದೆ. ಇದನ್ನು ಕೇಳಿದಾರು, ಇದು ಭಾಳ ಇಂಪಾರ್ಟೆಂಟ, ಸ್ವಲ್ಪ ನೀವು ಇದನ್ನು ಸ್ವಲ್ಪ ಅರ್ಥ ಮಾಡ್ಕೋರಿ. ಇನ್ನು ನಂತರ ಬರ್ತಕ್ಕಂಥದ್ದು ಇಲ್ಲಿ ಚರಣ ಅಂದರೆ ಒಂಬತ್ತನೇ ಚರಣದಲ್ಲಿ, ಒಂಬತ್ತನೇ ಪದ್ಯಭಾಗದಲ್ಲಿ ಬರ್ತಕ್ಕಂಥದ್ದು, ಹೆಂಡತಿಯ ಹರಿಬದಲ್ಲಿ ಒಬ್ಬನೇ ಗಂಡುಗೂಸಿ ವೈರಿಯನು ಕಡಿ ಕಂಡವನು ಮಾಡುವನು ಮೇನ್ ತನ್ನೊಡಲ ನಿಕ್ಕುವನು. ಈ ಪದ್ಯಭಾಗದಲ್ಲಿ ಕವಿಯ ಮಾತಿನ ಅರ್ಥವೇನು? ಇಲ್ಲಿ ಈ ಪದ್ಯವನ್ನು ನೀವು ಅರ್ಥ ಮಾಡಿಕೊಂಡು ಇಲ್ಲಿ ನೀವು ಉತ್ತರ ಬರಬೇಕಾಗ್ತದೆ. ಏಕೆಂದರೆ ಇದು ನೀವು ಪದ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಈ ಒಂದು ಪದ್ಯ ನಿಮ್ಗೆ ಅರ್ಥ ಆಗ್ತದೆ, ಆಮೇಲೆ ಉತ್ತರವನ್ನು ಕೂಡ ಸರಿಯಾಗಿ ಬರ್ತದೆ. ಇಲ್ಲಿ ಹೆಂಡತಿಯ ಹರಿಬದಲ್ಲಿ ಒಬ್ಬನೇ ಗಂಡುಗೂಸಿ ವೈರಿಯನು ಕಡಿಕಂಡವನು ಮಾಡುವನು ಮೀನ್ ತನ್ನೊಡಲ ನಿಕ್ಕುವನು. ಕವಿ ಅಥವಾ ದ್ರೌಪದಿ ಇಲ್ಲಿ ಯಾರ ಕುರಿತು ಏನನ್ನು ಕುರಿತು ಹೇಳಿದಳು ಅನ್ನೋದನ್ನು ಆಪ್ಷನ್ ಕೊಟ್ಟಿದ್ದಾರೆ ನೋಡ್ರಿ. ಧರ್ಮರಾಯನ ಧರ್ಮಪರತಿ, ಆಮೇಲೆ ಎರಡನೇ ಆಪ್ಷನ್ನ ಗಂಡನ ಕರ್ತವ್ಯ ನಿಷ್ಠೆ, ಮೂರನೇದ್ದು ಶತ್ರುವಿನ ಹಿಂಸೆ, ಆಮೇಲೆ ನಾಲ್ಕನೇದ್ದು ಅವಮಾನದ ಸೇಡು. ಇದರ ಸರಿಯಾಗಿರ್ತಕ್ಕಂಥ ಉತ್ತರ ಗಂಡನ ಕರ್ತವ್ಯ ನಿಷ್ಠೆ. ಅಂದರೆ ಪತಿಯಾಗಿರ್ತಕ್ಕಂಥವನು ಹೆಂಡತಿಯನ್ನು ಕಾಪಾಡಬೇಕು, ಹೆಂಡತಿಯನ್ನು ಸರಿಯಾಗಿ ನೋಡ್ಕೋಬೇಕು ಅಂತಕ್ಕಂಥ ಒಂದು ಕರ್ತವ್ಯ ನಿಷ್ಠೆಯನ್ನು ಈ ಒಂದು ಪದ್ಯಭಾಗದಲ್ಲಿ ಕವಿ ಹೇಳಿದಾನು. ಅದಕ್ಕೋಸ್ಕರವಾಗಿ ನೀವು ಆಪ್ಷನ್ನ ಎರಡನ್ನಲ್ಲಿ ಹಾಕಬೇಕು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಚರಣ ಅಂದರೆ ಹತ್ತನೇ ಪದ್ಯಭಾಗದಲ್ಲಿ ಬರ್ತಕ್ಕಂಥದ್ದು, ಹೆಣ್ಣು ಹರಿಬ ಕೋಸುಗವೇ ತಮ್ಮ ಅಣ್ಣನ ಆಜ್ಞೆಯ ಮೀರಿ ಕುಂತಿಯ ಚಿನ್ನ ಬದುಕಿದನೆಂದು ನುಡಿವರು ಕುಜನರಾದವರು. ಈ ಪದ್ಯ ಭಾಗದಲ್ಲಿ ಬರುವ ಕುಂತಿಯ ಚಿನ್ನ ಯಾರು ಅಂತೇಳಿ ಇಲ್ಲಿ ಕೇಳಿದ್ದಾರೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಒಂದನೇದ್ದು ಧರ್ಮರಾಯ, ಎರಡನೇದ್ದು ಭೀಮ, ಮೂರನೇದ್ದು ನಕುಲ, ಇಲ್ಲಿ ನಾಲ್ಕನೇದ್ದು ಅರ್ಜುನ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಕುಂತಿಯ ಚಿನ್ನ ಅಂತಂದರೆ ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ ಆ ಪದ್ಯ ಭಾಗದಲ್ಲಿ ಭೀಮ ಅಂತೇಳಿ. ಅದಕ್ಕಾಗಿ ವಿದ್ಯಾರ್ಥಿಗಳೇ ನೀವು ಬಿ ಆನ್ಸರನ್ನು ಅಂದರೆ ಆ ಆನ್ಸರನ್ನು ನೀವೇನು ಮಾಡಬೇಕು ಅಂದ್ರೆ ಇಲ್ಲಿ ಸರಿಯಾಗಿ ಗಮನಿಸಬೇಕು. ಆಮೇಲೆ ನಂತರ ಪ್ರಶ್ನೆ ಬರ್ತಕ್ಕಂಥದ್ದು ಮುಖ್ಯವಾಗಿ ಇಲ್ಲಿ ಚರಣ ಸಂಖ್ಯೆ ಹದಿಮೂರು, ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ನೋಡ್ರಿ. ಕಾಲಯಮ ಕೆರಳಿದೊಡೆ ಮುರಿವ ಹೆಚ್ಚಾಳುತನದವರ್ ಒಬ್ಬಳನ್ ಆಳಲಾರಿರಿ, ಪಾಪಿಗಳಿರ ಅಪಕೀರ್ತಿಗಳ್ ಹುಕಿರಲ್ ತೋಳ ಹೊರೆ ನಿಮಗೇಕೆ, ಭೂಮಿಪಾಲ ವಂಶದೋಳ್ ಉದಿಸಲೇತಕ್ಕೆ ಕೂಳುಗೇಡಿಂಗ್ ಒಡಲ ಹೊರುವಿರೆಂದಳ್ ಇಂದು ಮುಖಿ. ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿಲ್ಲ, ಈ ಒಂದು ಸಾಲಿನಲ್ಲಿ ಬರ್ತಕ್ಕಂಥ ಅರ್ಥವನ್ನು ಇಲ್ಲಿ ನಿಮಗೆ ಕೇಳಲಾಗಿದೆ. ಇಲ್ಲಿ ಪ್ರಶ್ನೆ ಏನು ಅನ್ನೋದನ್ನು ಇಲ್ಲಿ ಕೊಟ್ಟಿಲ್ಲ, ಆದರೆ ನಾಲ್ಕು ಆಪ್ಷನ್ನ ಓದಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಇಲ್ಲಿ ಅರ್ಥವನ್ನು ಈ ಪ್ರಶ್ನೆ ಇಲ್ಲಿ ಆಪ್ಷನ್ಗಳಲ್ಲಿ ಕೇಳಿದರು ನೋಡ್ರಿ. ಒಂದನೇ ಆಪ್ಷನ್ನ, ದ್ರೌಪದಿ ಭೀಮನಿಗೆ ಪ್ರೀತಿಯಿಂದ ಹೇಳಿದ ನುಡಿಗಳು. ಎರಡನೇ ಆಪ್ಷನ್ನ, ದ್ರೌಪದಿ ಧರ್ಮರಾಯನನ್ನು ಕುರಿತು ಹೇಳುತ್ತಾಳೆ. ದ್ರೌಪದಿಗೆ ಅರ್ಜುನನ ಮೇಲೆ ಉಂಟಾದ ಕೋಪ. ಆಮೇಲೆ ಲಾಸ್ಟ್ನೇ ಆಪ್ಷನ್ನ, ಐದು ಜನ ಗಂಡಂದಿರ ತೋಳ್ಬಲ ಕುರಿತ ದ್ರೌಪದಿಯ ಉದ್ವೇಗದ ನುಡಿಗಳು. ಇಲ್ಲಿ ಈ ಪದ್ಯಭಾಗದಲ್ಲಿ ಬರ್ತಕ್ಕಂಥ ಮುಖ್ಯವಾದ ಅರ್ಥ ಏನು ಅಂತಂದರೆ, ಕಾಲಯಮ ಕೆರಳುದಡೆ ಮುರಿವ ಹೆಚ್ಚಾಳುತನದವರು ಅಂದರೆ ಯಮ ಬಂದರೂ ಕೂಡ ನೀವು ಅವನನ್ನು ಹೋರಾಟ ಮಾಡುವಂತಹ ಶಕ್ತಿಯನ್ನು ಹೊಂದಿದ್ದೀರಿ ಅಂಥೇಳಿ ಇಲ್ಲಿ ಬರೀ ಒಬ್ಬನನ್ನು ಕುರಿತು ಹೇಳಿಲ್ಲ, ಐದು ಜನ ಗಂಡಂದಿರ ಕುರಿತು ಹೇಳಿದ್ದಕ್ಕಾಗಿ ದಯವಿಟ್ಟು ನೀವೇ ಮಾಡಬೇಕು ಅಂತಂದರೆ ಇಲ್ಲಿ ಐದು ಜನ ಗಂಡಂದರ ತೋಳ್ಬಲದ ಬಗ್ಗೆ ಇಲ್ಲಿ ಹೇಳಿದಾರೋ ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಹುಡುಕಬೇಕು. ವಿದ್ಯಾರ್ಥಿಗಳೇ, ನೀವು ಈ ಪದ್ಯ ಭಾಗದಲ್ಲಿ ದ್ರೌಪದಿ ಮತ್ತು ಭೀಮನ ಕುರಿತು ಅಂದರೆ ಇವರಿಬ್ಬರ ಮಧ್ಯೆ ಸಂಭಾಷಣೆ ಇರೋದ್ರಿಂದ ನೀವು ಏನೇ ಪ್ರಶ್ನೆ ಕೇಳಿದರೂ ಕೂಡ ಮೊದಲಿಗೆ ಭೀಮ, ದ್ರೌಪದಿ ಇವ ಆಪ್ಷನ್ಗಳನ್ನು ಹುಡುಕ್ತಿರ್ತೀರಿ. ದಯವಿಟ್ಟು ಹಾಗೆ ಮಾಡಬೇಡಿ. ಸ್ವಲ್ಪ ಲಕ್ಷ್ಯ ಕೊಟ್ಟು ಸಮಾಧಾನದಿಂದ ಆ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನೀವೇ ಮಾಡಬೇಕು ಅಂದ್ರೆ ಆಪ್ಷನ್ಗಳನ್ನು ಹುಡುಕಿ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ ಉತ್ತರವನ್ನು ಬರಿಬೇಕು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನು ಅಂತಂದರೆ ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ಚರಣ ಸಂಖ್ಯೆ ಹದಿನಾ ಹದಿನೈದು. ಅರಸಿ ಬಿಡು ಬಿಡು ಕಾತಿಯನು ವಿಸ್ತರಿಸಲೇಕ್ ಎಂ ಅಣ್ಣನ ಆಜ್ಞೆಯ ಗೆರೆಯ ದಾಂಟಿದೆ ದಾಂಟಿದೆನು ಹೋಗೆಂದನ್ ಆ ಭೀಮ. ಇಲ್ಲಿ ಈ ಪದ್ಯ ಭಾಗದಲ್ಲಿ ಭೀಮನ ಮಾತಿನ ಅರ್ಥವೇನು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡ್ರಿ. ಅ ಭೀಮನ ಕೋಪ, ಆ ಪ್ರತೀಕಾರದ ಪ್ರಜ್ಞೆ, ಇ ಭೀಮನ ಅಸಹಾಯಕತೆ, ಇ ಭೀಮನ ಹುಸಿಕೋಪ.
ಇಲ್ಲಿ ಅರಸಿ ಬಿಡು ಬಿಡು ಖಾತೆಯನ್ನು ವಿಸ್ತರಿಸಲಿಕ್ಕೆ ಎಮ್ಮನ ಆಜ್ಞೆಯ ಗೆರೆಯ ದಾಂಟಿದೆ ದಾಂಟಿದೆನು ಹೋಗೆಂದನು ಭೀಮ. ಇಲ್ಲಿ ಭೀಮ ಕೋಪ ಮಾಡಿಕೊಳ್ತಾನೋ ನಿಜ, ಆದರೆ ಆ ಒಂದು ಎಲ್ಲ ವೈರಿಗಳ ಮೇಲೆ ಶೇಡನ್ನು ತೀರಿಸಿಕೊಳ್ತಾನನ್ನುವಂಥ ಭಾವ ಈ ಪದ್ಯದಲ್ಲಿ ಅಡಗಿರೋದ್ರಿಂದ ಇಲ್ಲಿ ಎರಡನೇ ಆಪ್ಷನ್ ಪ್ರತೀಕಾರದ ಪ್ರಜ್ಞೆ ಅಂತ ಆಗ್ತತಿ. ಭಾಳ ಜನ ಏನು ಮಾಡ್ತಾರೆ ಅಂದರೆ ಭೀಮನ ಕೋಪ ಅಂತೇಳಿ ಅರ್ಥ ಮಾಡ್ಕೋತಾರೆ. ದಯವಿಟ್ಟು ಅದಲ್ಲ, ಇದು ಪ್ರತೀಕಾರ ಅಂತಾರೆ. ಸೇಡನ್ನು ತೀರಿಸ್ಕೊಳ್ತಾ, ಪ್ರತೀಕಾರ ಅಂದರೆ ಸೇಡು, ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಒಂದು ಅರ್ಥ ಇದರಲ್ಲಿ ಐತಿ. ಅದಕ್ಕಾಗಿ ಆಪ್ಷನ್ ಆ ಅನ್ನು ಹಾಕಬೇಕು. ಆಮೇಲೆ ನೆಕ್ಸ್ಟ್ ಪ್ರಶ್ನೆ ಬರ್ತಕ್ಕಂಥದ್ದು ಇಲ್ಲಿ ಬಸುರ ಬಗೆವೆನು ಕೀಚಕನ ನಸು ಮಿಸುಕಿದೊಡೆ, ವೈರಾಟ ವಂಶದ ಹೆಸರ ತೊಡೆವೆನು, ಕೌರವ ವ್ರಜವ ಕುಸುರಿದ ಅರಿವೆನು. ಇಲ್ಲಿ ಈ ಪದ್ಯ ಭಾಗದಲ್ಲಿ ಭೀಮನ ಮಾತಿನ ಅರ್ಥವೇನು ಅಂತ ಕೇಳಿದರು. ಈ ಒಂದು ಚರಣ ಬರ್ತಕ್ಕಂಥದ್ದು ಲಾಸ್ಟ್ ಹದಿನಾರನೇ ಚರಣದಲ್ಲಿ ಈ ಒಂದು ಪದ್ಯ ಬರ್ತೈತಿ. ಅದಕ್ಕೆ ಬಸುರ ಬಗೆವೆನು ಕೀಚಕನ ನಸು ಮಿಸುಕಿದೊಡೆ, ವೈರಾಟ ವಂಶದ ಹೆಸರ ತೊಡೆವೆನು, ಕೌರವ ವಜವ ಕುಸುರಿದ ಅರಿವೆನು. ಈ ಪದ್ಯ ಭಾಗದಲ್ಲಿ ಭೀಮನ ಮಾತಿನ ಅರ್ಥ ಏನೈತಿ ಅನ್ನೋದನ್ನು ಪ್ರಶ್ನೆ ಕೇಳಿದಾರೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ರಿ. ಇದು ಕೀಚಕನ ಉಪಟಳವನ್ನು ತೋರಿಸುತ್ತದೆ. ಎರಡನೇ ಆಪ್ಷನ್ನ ದ್ರೌಪದಿಯ ರಕ್ಷಣೆಗೆ ಭೀಮನ ಪ್ರತಿಜ್ಞೆಯನ್ನು ಹೇಳುತ್ತದೆ. ವಿರಾಟ ರಾಜನ ಮೇಲಿನ ದ್ವೇಷವನ್ನು ತಿಳಿಸುತ್ತದೆ. ಆಮೇಲೆ ಲಾಸ್ಟ್ ಆಪ್ಷನ್ನ ಭೀಮನು ಒಣಜಂಬ ಕೊಚ್ಚಿಕೊಳ್ಳುವುದನ್ನು ತೋರಿಸುತ್ತದೆ. ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಇಲ್ಲಿ ಸರಿಯಾದಂಥ ಉತ್ತರ ಏನು ಅಂತಾರೆ, ದ್ರೌಪದಿಯ ರಕ್ಷಣೆಗೆ ಭೀಮನ ಪ್ರತಿಜ್ಞೆಯನ್ನು ಹೇಳುತ್ತದೆ. ಅಂದರೆ ಯಾರೇ ಬಂದರೂ ಕೂಡ ನಾ ಅವರಿಗೆ ಸೋಲುವುದಿಲ್ಲ ಅನ್ನುವಂಥ ಮಾತನ್ನು ಆಕೆ ಮುಂದೆ ಯಾಕೆ ಹೇಳ್ತಾನೋ ಅಂತಂದರೆ, ಇಲ್ಲಿ ದ್ರೌಪದಿಯ ರಕ್ಷಣೆಗೆ ನಾನು ನಿಲ್ತೇನೆ ಅಥವಾ ನಿನ್ನ ರಕ್ಷಣೆ ನಾನು ನಿಲ್ತೇನೆ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಅವ ಮಾಡ್ತಾನು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಪ್ಲಿಮೆಂಟ್ರಿ ಎಕ್ಸಾಮ್ದಲ್ಲಿ ಇದನ್ನು ಕೇಳಿದಾರೆ, ಭಾಳ ಇಂಪಾರ್ಟೆಂಟ. ಅದಕ್ಕೆ ವಿದ್ಯಾರ್ಥಿನಿಯರೇ ಅಥವಾ ವಿದ್ಯಾರ್ಥಿಗಳೇ, ಇದನ್ನು ಸರಿಯಾಗಿ ನೀವೇನಪ್ಪ ನೆನಪಿಟ್ಕೊಳ್ಬೇಕು. ಇಷ್ಟು ಇವು ಎಲ್ಲ ಪ್ರಶ್ನೆಗಳು ಇನ್ನು ಹುಟ್ಟದೆ ಇರಲಿ ನಾರಿಯರೆನ್ನವೊಲು ಅಂತಕ್ಕಂಥ ಪದ್ಯ ಭಾಗದಲ್ಲಿ ಮಾತ್ರ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಪ್ರಶ್ನೆಗಳನ್ನು ನಾನು ಮುಂದಿನ ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಅಥವಾ ಗದ್ಯ ಭಾಗದಲ್ಲಿ ಬರ್ತಕ್ಕಂಥ ಒಂದೊಂದು ಪದ್ಯ ಭಾಗ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಹಾಟ್ಸ್ ಕ್ವಶನ್ಗಳನ್ನು ಮಾತ್ರ ನಾನು ವಿಡಿಯೋ ಮಾಡ್ತೀನಿ. ಯಾಕಂದರೆ ಒಂದರಲ್ಲೇ ತೋರಿಸಿರೋದ ಆ ವಿಡಿಯೋ ಬಹಳ ಜಾಸ್ತಿ ಆಗೋದ್ರಿಂದ ಅದು ಅಪ್ಲೋಡ್ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಈ ಏಳು ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ರಿ. ಇದರಲ್ಲೇ ಬಂದರೆ ಇದರಲ್ಲೇ ಕೇಳುವ ಸಂಪೂರ್ಣತೆ ಇದೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಬೇಕು. ನಮಸ್ಕಾರ.